ಸಿಎಂ ಸ್ಥಾನ ನಿರಾಕರಿಸಿದ್ರು, ಸಚಿವ ಸ್ಥಾನವನ್ನೇ ಬೇಡ ಅಂದಿದ್ರು. ರೋಗಿಗಳ ಒಳಿತಿಗಾಗಿ ಆಸ್ತಿಯನ್ನೇ ದಾನ ಮಾಡಿದ ಮಹಾನ್ ವ್ಯಕ್ತಿ. ಚಿತ್ರ ಹಿಂಸೆ ಕೊಟ್ಟರೂ ಸ್ವಾತಂತ್ರ್ಯಕ್ಕಾಗಿ ಇವರು ಬಿಡಲಿಲ್ಲ ಪಟ್ಟು.
ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮತ್ತು ಭಾರತ ದೇಶದ ಮೊಟ್ಟ ಮೊದಲನೆಯ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರಂಥ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಿಂದ ಹೈದರಾಬಾದ್ ಪ್ರಾಂತ್ಯದ ಗಾಂಧಿ ಅಂತ ಅನಿಸ್ಕೊಂಡು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿ ಆಳ್ವಿಕೆ ಮಾಡಿದ ಶ್ರೀ ದೇವರಾಜ್ ಅರಸ್ ಮತ್ತು ಈ ದೇಶದ ಮಾಜಿ ಪ್ರಧಾನಿಗಳಾದ ಪಿ ವಿ ನರಸಿಂಹರಾವರಂತಹ ರಾಜಕೀಯ ದಿಗ್ಗಜರಿಂದ ದಕ್ಷಿಣ ಭಾರತದ ರಾಜಕೀಯ ಭೀಷ್ಮ ಎಂದು ಕರೆಸಿಕೊಂಡ ಇಂದಿನ ಕಲ್ಯಾಣ ಕರ್ನಾಟಕದ ಯಾದಗಿರಿ ಜಿಲ್ಲೆಯಲ್ಲಿ ಜನಿಸಿದ ಒಬ್ಬ ಶ್ರೇಷ್ಠ ವ್ಯಕ್ತಿ, ಸ್ವಾತಂತ್ರ್ಯ ಸೇನಾನಿ ಶ್ರೀಯುತ ಕೋಲೂರು ಮಲ್ಲಪ್ಪನವರ ಬದುಕೆ ಒಂದು ಅದ್ಭುತ ಸಾಧನೆ.
ನೋಡಿ, ಹಾಲು ಮತಸ್ಥರ ಮನಸ್ಥಿತಿ ಯಾವ ರೀತಿ ಅಂತಂದ್ರೆ, ಪ್ರತಿರೋಧ ಮಾಡದೆ ಹಾಸನದಲ್ಲಿ ದೇವೇಗೌಡರ ವಿರುದ್ಧ ಸೋಲ್ತೇವೆ ಅಂತ ಗೊತ್ತಿದ್ರು ಸಹ, ಆತ್ಮಹತ್ಯೆ ಮಾಡ್ಕೊಳ್ತೀವಿ ಅಂತ ಗೊತ್ತಿದ್ರು ಸಹ ಯಾವುದೇ ಪ್ರತಿರೋಧ ತೋರದೆ ಹಾಸನಕ್ಕೆ ಹೋಗಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆಗ್ತಾರೆ ವಿಜಯ್ ಶಂಕರ್ ಅವರು. ಇದು ಹಾಲು ಮತಸ್ಥರ ಮನಸ್ಥಿತಿ, ಇನ್ನೊಬ್ಬರನ್ನ ಕಸ್ಕೊಳ್ಳುವಂಥದ್ದಲ್ಲ. ಇವತ್ತು ಪ್ರತಾಪ್ ಸಿಂಹ ಉದ್ದುದ್ದ ಉದ್ದುದ್ದ ಮಾತಾಡ್ತಾರಲ್ಲ, ತಾನೇನೋ ದೊಡ್ಡ ಲೀಡರ್ ಅಂತ ಮಾತಾಡ್ತಾರಲ್ಲ, ಅವರ ಸಾಧನೆ ಏನ್ರಿ? ಮತ್ತೊಬ್ಬರದ ಅವಕಾಶವನ್ನ ಕಸ್ಕೊಂಡು ಮತ್ತೊಬ್ಬರ ಅವಕಾಶವನ್ನ ಕಿತ್ಕೊಂಡು ಈ ವ್ಯಕ್ತಿ ತಾನು ಸಾಧನೆ ಮಾಡಿದೀನಿ ಅಂತ ಹೋಗ್ತಾ ಇದ್ದಾರಲ್ಲ, ಅದಲ್ರಿ. ಹಾಲು ಮತಸ್ಥರ ಮನಸ್ಥಿತಿ ಹೇಗಿದೆ ಅಂತಂದ್ರೆ ಇನ್ನೊಬ್ಬರಿಗೆ ಬಿಟ್ಟು ಕೊಡುವಂಥದ್ದು. ನಾನು ವರ್ತೂರ್ ಪ್ರಕಾಶ್ ಬಗ್ಗೆ ಹೇಳ್ದೆ, ಕೋಳೂರು ಮಲ್ಲಪ್ಪನವ್ರ ಬಗ್ಗೆ ಹೇಳ್ದೆ, ವಿಜಯ್ ಶಂಕರ್ ಅವ್ರ ಬಗ್ಗೆನೇ ಹೇಳ್ದೆ. ಬಂಧುಗಳೇ, ಸಮುದಾಯ, ಕುರುಬ ಸಮುದಾಯ ಮತ್ತೊಬ್ಬರಿಗೆ ಬಿಟ್ಟು ಕೊಡುವಂತಹ ಮನಸ್ಸಿರುವಂಥವರು, ಮತ್ತೊಬ್ಬರ ಶ್ರೇಯಸ್ಸನ್ನ ಬಯಸುವಂಥವರು, ತನಗಿಲ್ಲದಿದ್ದರೂ ಪರವಾಗಿಲ್ಲ ಮತ್ತೊಬ್ಬರು ಚೆನ್ನಾಗಿರ್ಬೇಕು ಅಂತ ಬಯಸುವಂತಹ ಮನಸ್ಥಿತಿ ಇರುವವರು ಹಾಲು ಮತಸ್ಥರು. ಇದು ಇತಿಹಾಸವೂ ಹೇಳುತ್ತೆ, ಇವತ್ತಿನ ವಾಸ್ತವ ಸ್ಥಿತಿನೂ ಹೇಳುತ್ತೆ. ನೋಡಿ, ಇತಿಹಾಸದಲ್ಲಿ ಸಂಗೊಳ್ಳಿ ರಾಯಣ್ಣ ಇಡೀ ದೇಶಕ್ಕೂ ದೇಶದ ಸ್ವತಂತ್ರಕ್ಕೋಸ್ಕರವಾಗಿ ತನ್ನ ಜೀವವನ್ನ ಅರ್ಪಣೆ ಮಾಡಿರುವಂಥದ್ದು. ಅಹಲ್ಯಾಬಾಯಿ ಹೋಳ್ಕರ್ ಅವರು ಇಡೀ ಹಿಂದೂ ಹಿಂದೂ ಧರ್ಮಕ್ಕೆ ಅಪಚಾರ ಆಗ್ತಾ ಇದೆ, ಹಿಂದೂ ಧರ್ಮಕ್ಕೆ ಅನ್ಯಾಯ ಆಗ್ತಾ ಇದೆ, ಹಿಂದೂ ದೇವಾಲಯಗಳನ್ನ ಹೊಡೆದು ಉರುಳಿಸ್ತಾ ಇದ್ದಾರೆ, ಅದಕ್ಕೆ ಕಾಯಕಲ್ಪ ಮಾಡಬೇಕು ಅಂತೇಳಿ ಜೀರ್ಣೋದ್ಧಾರ ಮಾಡಿದಂಥ ಅಹಲ್ಯಾಬಾಯಿ ಹೋಳ್ಕರ್ ಅವರು ಮೂವತ್ತೈದು ವರ್ಷಗಳ ಕಾಲ ಏನು ರಾಜ್ಯವನ್ನ ಆಳಿದಂಥವರು. ಇವತ್ತಿನ ಕಾಲಘಟ್ಟದಲ್ಲಿ ನೀವು ನೋಡ್ರಿ, ಕೋಳೂರು ಮಲ್ಲಪ್ಪನವರು ಕೋಳೂರು ಮಲ್ಲಪ್ಪನವರು ಎರಡು ಬಾರಿ ಎರಡು ಬಾರಿ ಶಾಸಕರಾಗಿರುವಂಥದ್ದು. ಒಂದು ಚಿತ್ತಾಪುರದಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡು ಮತ್ತು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಸುರಪುರದಿಂದ ಶಾಸಕರಾಗ್ತಾರೆ. ಮುಖ್ಯಮಂತ್ರಿ ಆಗೋದಕ್ಕೆ ಮುಖ್ಯಮಂತ್ರಿ ಆಗೋದಕ್ಕೆ ಅವಕಾಶ ತನ್ನ ಮನೆಯ ಬಾಗಿಲಿಗೆ ಬರುತ್ತೆ. ತನ್ನ ಬಾಗಿಲಿಗೆ ಬಂದ್ರೆ ಅವರು ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗ್ಲಿ ಅಂತೇಳಿ ಬಿಟ್ಕೊಡ್ತಾರೆ. ಯಾರಾದ್ರೂ ಬಿಟ್ಕೊಡ್ತಾರೇನ್ರಿ?
ಮುಖ್ಯಮಂತ್ರಿ ಸ್ಥಾನ ಮನೆ ಬಾಗಿಲಿಗೆ ಬಂದರೆ ಯಾರಾದರೂ ಬಿಟ್ಟುಕೊಡೋದು ಯಾರಾದ್ರೂ ಇದೆಯಾ? ಇಡೀ ಕರ್ನಾಟಕದ ಇತಿಹಾಸದಲ್ಲೆಲ್ಲ, ಇಡೀ ಭಾರತದ ಇತಿಹಾಸದಲ್ಲಿ ಯಾವ್ದಾದ್ರೂ ಒಬ್ಬ ರಾಜಕಾರಣಿಗೆ ನೀನು ಮುಖ್ಯಮಂತ್ರಿ ಆಗು ಅಂತೇಳಿ ಏನು ಇಂದಿರಾ ಗಾಂಧಿ ಇಂದಿರಾ ಗಾಂಧಿಯವರೇ ಆಗಿನ ಕಾಲದಲ್ಲಿ ಕೋಳೂರು ಮಲ್ಲಪ್ಪನವರನ್ನ ಕಲ್ಯಾಣ ಕರ್ನಾಟಕ ಭಾಗದ ಗಾಂಧಿ ಅಂತ ಕರೀತಾ ಇರುವಂತದ್ದು. ಅಂತಹ ಪ್ರಾಮಾಣಿಕ ವ್ಯಕ್ತಿಗೆ ನೀವು ಮುಖ್ಯಮಂತ್ರಿ ಆಗಿ ಅಂತೇಳಿ ಅವಕಾಶವನ್ನ ಹೈಕಮಾಂಡೇ ಕೊಟ್ಟಾಗ ಅವರು ದೇವರಾಜ ಅರಸು ಅವರಾಗ್ಲಿ ಅಂತೇಳಿ ಅವರಿಗೆ ಬಿಟ್ಟುಕೊಡುವಂಥದ್ದು. ಇದು ಇತಿಹಾಸ, ಇದು ಹಾಲುಮತಸ್ಥರ ಮನಸ್ಥಿತಿ ಹೌದು, ಮತ್ತೊಬ್ಬರ ಶ್ರೇಯಸ್ಸನ್ನ ಬಯಸೋದು. ನೀವು ನೋಡ್ತಾ ಬನ್ನಿ, ಕೋಳೂರು ಮಲ್ಲಪ್ಪನವರ ಏನು ಸ್ಮಾರಕ ಸ್ಥಾಪನೆ ಮಾಡೋದಕ್ಕೆ ಬಹಳಷ್ಟು ಮನವಿಗಳನ್ನ ಕೊಡ್ತಾ ಇದ್ದಾರೆ. ಇಂತಹ ಒಬ್ಬ ವ್ಯಕ್ತಿ, ಇಂತಹ ಒಬ್ಬ ಜ ಜನಪ್ರತಿನಿಧಿಯ ವಿಚಾರ ಜನರಿಗೆ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಸ್ಮಾರಕಕ್ಕೋಸ್ಕರವಾಗಿ ಸರ್ಕಾರಕ್ಕೆ ಮನವಿಗಳನ್ನ ಸಲ್ಲಿಸಲಾಗ್ತಾ ಇದೆ. ಇದು ದುರಂತ. ಸರ್ಕಾರವೇ ಮಾಡಬೇಕಾಗಿತ್ತು. ಇಂತಹ ತ್ಯಾಗಮಯಿ, ಇಂತಹ ತ್ಯಾಗ ಮನೋಭಾವವುಳ್ಳಂತಹ ರಾಜ್ಯಸಭಾ ಸದಸ್ಯರಾಗಿದ್ರು ಸಹ, ಶಾಸಕರಾಗಿದ್ರು ಸಹ, ಸದಾ ಏನೋ ಜನರ ಸೇವೆಯನ್ನ ಮಾಡ್ತಾ ಇದ್ದಂತಹ ಕೋಳೂರು ಮಲ್ಲಪ್ಪನವರು ಅವರ ಸ್ಮಾರಕಕ್ಕೆ ಮನವಿಗಳನ್ನ ಸಲ್ಲಿಸ್ತಾ ಇರುವಂತಹ ವಿಚಾರಗಳನ್ನ ನಾವು ಕೇಳಿದಾಗ ನಿಜಕ್ಕೂ ಬೇಜಾರಾಗುತ್ತೆ. ಈ ಹಾಲುಮತಸ್ಥರ ಕಥೆನೇ ಇಷ್ಟು. ಮಾಡಿದ್ದಂತಹ ವಿಚಾರಗಳನ್ನ ಬಹಿರಂಗವಾಗಿ ಹೇಳ್ಕೊಳ್ಳೋದಿಲ್ಲ, ಅದರ ಏನು ಪ್ರತಿಫಲಾಪೇಕ್ಷೆಯನ್ನು ಕೇಳ ಬಯಸದೇ ಇರುವಂಥದ್ದು. ನೋಡಿ, ಅವತ್ತಿನ ವಿಚಾರದಲ್ಲೂ ಇತಿಹಾಸದಲ್ಲೂ ಹೌದು, ಕೋಳೂರು ಮಲ್ಲಪ್ಪನವರ ವಿಚಾರದಲ್ಲೂ ಹೌದು, ಇವತ್ತಿನ ಕಾಲಘಟ್ಟದಲ್ಲಿ ನಾವು ಹಿಂದೆನೂ ಸಹ ನಿಮ್ಮ ಕನಕ ಟಿವಿನಲ್ಲಿ ಪ್ರಸ್ತಾಪ ಮಾಡಿದ್ದೆ, ಮತ್ತೊಮ್ಮೆ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಇವತ್ತೇನು ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ, ದಕ್ಷಿಣ ಭಾರತದ ಹೆಬ್ಬಾಗಿಲು ಕರ್ನಾಟಕದಲ್ಲಿ ಅಧಿಕಾರ ಸ್ಥಾಪ ಸ್ಥಾಪನೆ ಮಾಡಿ ಮೊದಲ ಬಾರಿಗೆ ಅಧಿಕಾರದ ರುಚಿಯನ್ನು ಉಂಡಾಗ ಏನು ಭಾರತೀಯ ಜನತಾ ಪಕ್ಷದವರೇ ಅವರ ಕಾಲನ್ನ ಎಳೆದಾಗ ನೂರ ಹತ್ತು ಜನ ಶಾಸಕರನ್ನ ಮಾಡಿಕೊಂಡು ಬಹುಮತ ಇಲ್ಲದೆ ಇರೋ ಸಮಯದಲ್ಲಿ ಕೋಲಾರದ ವರ್ತೂರ್ ಪ್ರಕಾಶ್ ಅವರು ಆ ಒಂದು ಮತ, ಆ ಒಂದು ಬೆಂಬಲ, ನೂರ ಆರು ಜನ ಪಕ್ಷೇತರ ಆಗಿದ್ರು, ನೂರ ಹದಿನಾರು ಜನ ಆಗಿ ಸರ್ಕಾರ ರಚನೆ ಮಾಡ್ತಾರೆ. ಭಾರತೀಯ ಜನತಾ ಪಕ್ಷದವರೇ ಆ ಪಕ್ಷದ ವಿರುದ್ಧ ನಿಂತುಕೊಂಡು ಭಿನ್ನಮತ ಮಾಡ್ಕೊಂಡು ಯಡಿಯೂರಪ್ಪನವರನ್ನ ಕೆಳಗಡೆ ಇಳಿಸ್ಬೇಕು ಅಂತಂದಾಗ ಭಾರತೀಯ ಜನತಾ ಪಕ್ಷ ಅಲ್ಪಮತಕ್ಕೆ ಕುಸಿಯುತ್ತೆ. ವಿಶ್ವಾಸಮತ ಯಾಚನೆಯಲ್ಲಿ ನಮ್ಮ ಕೋಲಾರದ ಹಾಲು ಮತದ ವರ್ತೂರ್ ಪ್ರಕಾಶ್ ಅವರು ಅವರ ಒಂದು ಓಟು ಯಡಿಯೂರಪ್ಪನವರ ಸರ್ಕಾರವನ್ನ ಉಳಿಸುತ್ತೆ. ಅದಾದ ನಂತರ ಯಡಿಯೂರಪ್ಪನವರ ನಂತರ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗ್ತಾರೆ, ಅದಕ್ಕೂ ಸಹ ವರ್ತೂರ್ ಪ್ರಕಾಶ್ ಅವರ ಆ ಒಂದು ಮತ. ಅದಾದ ನಂತರ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗ್ತಾರೆ, ಅವಾಗ್ಲೂ ಸಹ ವರ್ತೂರ್ ಪ್ರಕಾಶ್ ಅವರ ಆ ಒಂದು ಮತ ಅವರಿಗೆ ಸಹಕಾರಿಯಾಗುತ್ತೆ.
ನೀವು ಹೀಗೆ ಮುಂದುವರ್ಸ್ಕೊಂತ ಹೋಗ್ರಿ. ವಿಜಯಶಂಕರ್ ಅವರು ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಸತತವಾಗಿ ಏನು ಸಂಸದರಾಗಿದ್ದಂಥವರು, ಸತತವಾಗಿ ಸಂಸದರಾಗಿದ್ದಂಥವರು. ಏನು ಎರಡು ಸಾವಿರದ ಎಂಟರಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಕೇವಲ ಏಳು ಸಾವಿರ ಮತಗಳಿಂದ ಅವರು ಸೋಲನ್ನು ಅನುಭವಿಸ್ತಾರೆ. ಏಳು ಸಾವಿರ ಮತಗಳಿಂದ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಏಕಾಏಕಿ ಆ ಫೀಲ್ಡಲ್ಲೇ ಇಳದೇ ಇರುವ ಇರದೇ ಇರದೇ ಇರುವಂತಹ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನೇ ಅಲ್ಲದಂತಹ, ಪತ್ರಿಕೆಯಲ್ಲಿ ಬಿಜೆಪಿಯವರನ್ನ ತೆಗಳ್ತಾ ಇದ್ದಂತಹ, ಯಡಿಯೂರಪ್ಪನವರನ್ನ ಅತಿ ಭ್ರಷ್ಟ ಅಂತ ಹೇಳ್ತದ್ದಂತಹ ಪ್ರತಿ ಸುಷ್ಮಾ ಸ್ವರಾಜ್ ಇರ್ಬೋದು, ಉಮಾಭಾರತಿ ಇರ್ಬೋದು, ಧರ್ಮೇಂದ್ರ ಪ್ರಧಾನ್ ಇರ್ಬೋದು, ಅಡ್ವಾಣಿ ಇರ್ಬೋದು, ಇವರನ್ನೆಲ್ಲ ವಾಮಾಚಾರವಾಗಿ ತನ್ನ ಬೆತ್ತಲೆ ಜಗತ್ತಿನಲ್ಲಿ ಅವರು ಏನು ಲೇಖನಗಳನ್ನು ಪ್ರಕಟ ಮಾಡ್ತಾ ಇದ್ದಂತಹ ಒಬ್ಬ ಪ್ರತಾಪ್ ಸಿಂಹ ಎಂಬ ವ್ಯಕ್ತಿಯನ್ನು ಕರ್ಕೊಂಡು ಬಂದು ಮೈಸೂರಿಗೆ ನೀನು ಲೋಕಸಭಾ ಅಭ್ಯರ್ಥಿ ಅಂತ ಹೇಳಿದಾಗ ವಿಜಯಶಂಕರ್ ಅವರು ಪ್ರತಿರೋಧ ಮಾಡದೆ, ನೋಡಿ ಹಾಲು ಮತಸ್ಥರ ಮನಸ್ಥಿತಿ ಯಾವ ರೀತಿ ಅಂತಂದ್ರೆ, ಪ್ರತಿರೋಧ ಮಾಡದೆ ಹಾಸನದಲ್ಲಿ ದೇವೇಗೌಡರ ವಿರುದ್ಧ ಸೋಲ್ತೇವೆ ಅಂತ ಗೊತ್ತಿದ್ರು ಸಹ, ಆತ್ಮಹತ್ಯೆ ಮಾಡ್ಕೊಳ್ತೀವಿ ಅಂತ ಗೊತ್ತಿದ್ರು ಸಹ ಯಾವುದೇ ಪ್ರತಿರೋಧ ತೋರದೆ ಹಾಸನಕ್ಕೆ ಹೋಗಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆಗ್ತಾರೆ ವಿಜಯ್ ಶಂಕರ್ ಅವರು. ಇದು ಹಾಲು ಮತಸ್ಥರ ಮನಸ್ಥಿತಿ, ಇನ್ನೊಬ್ಬರನ್ನ ಕಸ್ಕೊಳ್ಳುವಂಥದ್ದಲ್ಲ. ಇವತ್ತು ಪ್ರತಾಪ್ ಸಿಂಹ ಉದ್ದುದ್ದ ಉದ್ದುದ್ದ ಮಾತಾಡ್ತಾರಲ್ಲ, ತಾನೇನೋ ದೊಡ್ಡ ಲೀಡರ್ ಅಂತ ಮಾತಾಡ್ತಾರಲ್ಲ, ಅವರ ಸಾಧನೆ ಏನ್ರಿ? ಮತ್ತೊಬ್ಬರದ ಅವಕಾಶವನ್ನ ಕಸ್ಕೊಂಡು ಮತ್ತೊಬ್ಬರ ಅವಕಾಶವನ್ನ ಕಿತ್ಕೊಂಡು ಈ ವ್ಯಕ್ತಿ ತಾನು ಸಾಧನೆ ಮಾಡಿದೀನಿ ಅಂತ ಹೋಗ್ತಾ ಇದ್ದಾರಲ್ಲ, ಅದಲ್ರಿ. ಹಾಲು ಮತಸ್ಥರ ಮನಸ್ಥಿತಿ ಹೇಗಿದೆ ಅಂತಂದ್ರೆ ಇನ್ನೊಬ್ಬರಿಗೆ ಬಿಟ್ಟು ಕೊಡುವಂಥದ್ದು. ನಾನು ವರ್ತೂರ್ ಪ್ರಕಾಶ್ ಬಗ್ಗೆ ಹೇಳ್ದೆ, ಕೋಳೂರು ಮಲ್ಲಪ್ಪನವ್ರ ಬಗ್ಗೆ ಹೇಳ್ದೆ, ವಿಜಯಶಂಕರ್ ಅವ್ರ ಬಗ್ಗೆನೇ ಹೇಳ್ದೆ. ಅದಾದ ನಂತರ ವಿಜಯಶಂಕರ್ ಅವರನ್ನ ಅರಣ್ಯ ಸಚಿವರನ್ನಾಗಿ ಮಾಡ್ತಾರೆ, ಎಂ ಎಲ್ ಸಿ ಮಾಡಿ. ಅರಣ್ಯ ಸಚಿವರಾದಾಗ ಏಕಾಏಕಿ ಅವರ ಸಚಿವ ಸ್ಥಾನವನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ರಾಜೀನಾಮೆ ಕೇಳ್ತಾರೆ. ದೂಸರಾ ಮಾತಾಡದೆ ವಿಜಯಶಂಕರ್ ಅವರು ಅರಣ್ಯ ಸಚಿವ ಸ್ಥಾನದಕ್ಕೆ ರಾಜೀನಾಮೆ ಕೊಡ್ತಾರೆ. ಇದು ಹಾಲು ಮತಸ್ಥರ ಮನಸ್ಥಿತಿ, ಪ್ರತಿರೋಧ ವ್ಯಕ್ತಪಡಿಸೋದಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಸಮ್ಮಿಶ್ರ ಸರ್ಕಾರ ಬರುತ್ತೆ. ಎರಡು ಸಾವಿರದ ಹದಿನೆಂಟರಿಂದ ಒಂದು ವರ್ಷಗಳ ಕಾಲ ಯಡಿಯೂರಪ್ಪನವರು ಆಪರೇಷನ್ ಕಮಲಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಏನು ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರುತ್ತಲ್ಲ, ಅದಕ್ಕೆ ಕ ಕುರುಬ ಸಮುದಾಯದ ಬೈರತಿ ಬಸವರಾಜ್ ಇರ್ಬೋದು, ವಿಶ್ವನಾಥ್ ಇರ್ಬೋದು, ಆರ್ ಶಂಕರ್ ಇರ್ಬೋದು, ಇವರೆಲ್ಲರ ತ್ಯಾಗ, ಇವರೆಲ್ಲರ ರಾಜೀನಾಮೆ ಇತ್ತಲ್ಲ, ಇವರೆಲ್ಲರ ರಾಜೀನಾಮೆ ಕೊಟ್ಟಿದ್ರಿಂದಲೇ ಇವತ್ತು ಏನು ಭಾರತೀಯ ಜನತಾ ಪಕ್ಷ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಅಧಿಕಾರಕ್ಕೆ ಬಂದಿದ್ದು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದು, ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದು. ಇದು ಕುರುಬರ ತ್ಯಾಗ ಅಂತೀವಿ. ಅದು ಆಪರೇಷನ್ ಕಮಲ ಆಗಿರ್ಬೋದು, ಮತ್ಯಾವುದೇ ವಿಚಾರ ಆಗಿರ್ಬೋದು. ಆದರೆ ಕುರುಬ ಸಮುದಾಯದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮುಖ್ಯಮಂತ್ರಿ ಸ್ಥಾನ ಬಂದರೂ ಸಹ ಅವರನ್ನ ಬಿಟ್ಕೊಟ್ಟಿರುವಂಥದ್ದು ಬಿಜೆಪಿ ಪಕ್ಷಕ್ಕೆ ಕುರುಬರಿಂದ ಬಹಳಷ್ಟು ಅನುಕೂಲ ಆಗಿದೆ, ಬಹಳಷ್ಟು ಅನುಕೂಲ ಆಗಿದೆ. ಇದು ಕುರುಬ ಸಮುದಾಯದವರ ಮನಸ್ಥಿತಿ.
ಯಾವುದೇ ವಿಚಾರ ಆಗಿರಲಿ ನೋಡಿ, ಎಂ ಎಲ್ ಸಿ ಸ್ಥಾನ ನಾಲ್ಕು ಎಂ ಎಲ್ ಸಿ ಸ್ಥಾನ ಇದ್ರೂ ಸಹ ಒಂದೇ ಒಂದು ಕುರುಬರು ಕೊಡ್ಲಿಲ್ಲ ಅಂತಂದ್ರೂ ಸಹ ನಾವು ಅದರಲ್ಲೇ ತೃಪ್ತಿ ಪಡುವಂಥದ್ದು. ಎಪ್ಪತ್ತೈದು ಜನ ವಿಧಾನ ಪರಿಷತ್ ಸದಸ್ಯರಲ್ಲಿ ಕುರುಬ ಸಮುದಾಯದವರು ಬರೀ ಇಬ್ಬರೇ, ರಾಜ್ಯಸಭೆಯಲ್ಲಿ ಒಬ್ಬರೂ ಇಲ್ಲ. ಲೋಕಸಭೆಯಲ್ಲಿ ಏನು ಕಳೆದ ಬಾರಿ ಮೂರು ಸ್ಥಾನ ಕೊಟ್ಟಿದ್ರು, ಈ ಬಾರಿ ಎರಡೇ ಕೊಟ್ಟಿದ್ರು ಸಹ ಅದಕ್ಕೆ ತೃಪ್ತಿ ಪಡುವಂಥದ್ದು. ಇದು ಕುರುಬ ಸಮುದಾಯದವರು ಹೇಗೆ ಅಂತಂದ್ರೆ ಮತ್ತೊಬ್ಬರನ್ನ ಶ್ರೇಯಸ್ಸನ್ನ ಬಯಸುವಂಥದ್ದಕ್ಕೆ ಕೋಳೂರು ಮಲ್ಲಪ್ಪನವರು ಇಂದ ಹಿಡಿದು ಇವತ್ತಿನವರೆಗೂ ಏನು ಇವತ್ತಿನ ರಾಜಕಾರಣಿಗಳು ರಾಜಕಾರಣಿಗಳು ಇವತ್ತು ವಿಜ ಮನಸ್ಥಿತಿಗಳು ಯಾವ ರೀತಿ ಇದೆ ಅಂತಂದ್ರೆ ಅವಕಾಶ ಸಿಕ್ಕಿದ್ರೆ ಪ ಬಳಸ್ಕೊಳ್ಳುವಂಥದ್ದು. ಅವಕಾಶ ಸಿಕ್ಕಿದ್ರೆ ಕೋಳೂರು ಮಲ್ಲಪ್ಪನವರು ಮನೆ ಬಾಗಿಲಿಗೆ ಬಂದು ಇಂದಿರಾ ಗಾಂಧಿಯವರ ಆಪ್ತರಾಗಿದ್ದರೂ ಸಹ ಮುಖ್ಯಮಂತ್ರಿ ಸ್ಥಾನವನ್ನ ಯಾರೂ ಬಿಟ್ಕೊಡೋದಿಲ್ಲ ರೀ, ಯಾರೂ ಬಿಟ್ಕೊಡೋದಿಲ್ಲ. ಇಡೀ ಭಾರತ ದೇಶದಲ್ಲಿ ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ರಿ, ಯಾವ ವಿಚಾರಕ್ಕೆ ಹೋಗ್ಲಿ, ಮುಖ್ಯಮಂತ್ರಿ ಸ್ಥಾನವನ್ನ ಯಾರಾದ್ರೂ ಬಿಟ್ಕೊಡೋದಿದ್ಯಾ? ಅದು ಹಾಲು ಮತದ ಕೋಳೂರು ಮಲ್ಲಪ್ಪನವರು ಬಿಟ್ಟುಕೊಟ್ಟಿರುವಂಥದ್ದು. ಇದು ಕುರುಬ ಸಮುದಾಯದ ಮನಸ್ಥಿತಿ. ಹಾಲು ಮತಸ್ಥರು ದೈವಾಂಶ ಸಂಭೂತರು ಅಂತೇಳಿ ಕೋಡಿ ಮಠದ ಸ್ವಾಮೀಜಿಗಳು ಹೇಳ್ತಾ ಇರ್ತಾರಲ್ಲ, ಏನು ಕೋಡಿ ಮಠದ ಸ್ವಾಮೀಜಿಗಳು ಹೇಳ್ತಾ ಇರ್ತಾರೆ. ಇವತ್ತೂ ಸಹ ಏನು ಕುರುಬ ಸಮುದಾಯದ ಒಬ್ಬ ವ್ಯಕ್ತಿ ಸಿದ್ದರಾಮಯ್ಯನವರು ಐದು ವರ್ಷಗಳ ಕಾಲ ಏನು ಅಧಿಕಾರ ನಡೆಸಿದ್ರು, ಐದು ವರ್ಷಗಳ ಕಾಲ ಅಧಿಕಾರ ನಡೆಸಿದ್ರು. ತನ್ನ ಸಮುದಾಯದ ಶಾಸಕರನ್ನ ಸಚಿವರನ್ನಾಗಿ ಮಾಡೋದಕ್ಕಿಂತ ಅವತ್ತು ಏನೋ ಬಸವಣ್ಣನವರ ತತ್ವವನ್ನು ಪಾಲನೆ ಮಾಡಿ ಏನು ಶೋಷಿತರ ಅನುಭವ ಮಂಟಪದ ರೀತಿಯಲ್ಲಿ ಶೋಷಿತರಿಗೆ ಅತಿ ಹೆಚ್ಚು ಸಚಿವ ಸ್ಥಾನಗಳನ್ನು ಕೊಟ್ಟಿರುವಂಥದ್ದು. ಇವತ್ತಿಗೂ ಸಹ ಎರಡು ಸಾವಿರದ ಇಪ್ಪತ್ತ್ ಮೂರರ ಸಚಿವ ಸಂಪುಟದಲ್ಲೂ ಸಹ ಶೋಷಿತರಿಗೆ ಅವಕಾಶ ಕೊಟ್ಟರೆ ಹೊರತು ನಮ್ಮ ಸಮುದಾಯದ ನಮ್ಮ ಸಮುದಾಯದ ಶಾಸಕರುಗಳಿಗೆ ಇಬ್ರು ಮೂರು ಜನ ಮಾಡ್ಬೋದಾಗಿತ್ತು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ, ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆಗಿದ್ದಾಗ ಆಯಾ ಸಮುದಾಯಗಳ ಡಜನ್ ಗಟ್ಟಲೆ ಸಾಚ ಸಚಿವರಾಗಿದ್ರು. ಆದ್ರೆ ಸಿದ್ದರಾಮಯ್ಯನವರು ನಮ್ಮಿಂದ ಇನ್ನೊಬ್ಬರಿಗೆ ಅನುಕೂಲ ಆಗ್ಬೇಕು ಅನ್ನೋ ವಿಚಾರ ಅವತ್ತಿನಿಂದ ಇವತ್ತಿನವರೆಗೂ ಕುರುಬ ಸಮುದಾಯದ ಮನಸ್ಥಿತಿ ಯಾವ ರೀತಿ ಇದೆ ಅಂತಂದ್ರೆ ಇನ್ನೊಬ್ಬರಿಗೆ ಬಿಟ್ಟು ಕೊಡುವಂಥದ್ದು, ಇನ್ನೊಬ್ಬರ ಶ್ರೇಯಸ್ಸನ್ನ ಬಯಸುವಂಥದ್ದು. ಇದು ಯಾವುದು ಸೃಷ್ಟಿ ಮಾಡಾಕ್ತಿಲ್ಲ, ಇದ್ಯಾವುದು ಸೃಷ್ಟಿ ಮಾಡ್ತಾ ಇಲ್ಲ. ವಾಸ್ತವ ಸ್ಥಿತಿ, ಸತ್ಯದ ಸ್ಥಿತಿ, ದಾಖಲೆಗಳಲ್ಲಿರುವಂತಹ ಸ್ಥಿತಿ ಶ್ರೀ ಕನಕ ಟಿವಿಯ ಮೂಲಕ ಮಾಡ್ತಾ ಇದೆ. ಸಮುದಾಯ ಜಾಗೃತಗೊಳ್ಳಬೇಕು, ಸಮುದಾಯ ಸಂಘಟಿತರಾಗಬೇಕು. ಸಮುದಾಯ ಸಂಘಟಿತರಾದಾಗ ಮಾತ್ರ ಈ ಸಮುದಾಯಕ್ಕೆ ತನ್ನದೇ ಆದಂತಹ ಏನು ಇತಿಹಾಸ ಇದೆಯಲ್ಲ, ಆ ಇತಿಹಾಸ ಮರುಕಳಿಸುತ್ತೆ. ಶ್ರೀ ಕನಕ ಟಿವಿ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡೋದಿಲ್ಲ. ವಾಸ್ತವ ಅನ್ಸಿದ್ರೆ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.